My heart I give to you, Lord. You're much more than anything in this world. Nothing compares to you, Lord.
ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ shalom. ಬೈಬಲ್ನಲ್ಲಿ ಒಂದು ವಾಕ್ಯ ನೋಡೋಣ ಬನ್ನಿರಿ. ಎರಡನೇ ಅರಸುಗಳ ಪುಸ್ತಕ ಐದನೇ ಅಧ್ಯಾಯ ಎರಡನೇ ವಚನ ಮೂರನೇ ವಚನ ವಾಕ್ಯ ಏನು ಹೇಳುತ್ತೆ ಎಂದು ನೋಡೋಣ ಬನ್ನಿ. ಅರಾಮ್ಯರು ಒಂದು ಸಾರಿ ಸುಲಿಗೆ ಮಾಡುವುದಕ್ಕೋಸ್ಕರ ಇಸ್ರಾಯೇಲ್ಯರ ಪ್ರಾಂತ್ಯಕ್ಕೆ ಹೋಗಿ ಬರುವಾಗ ಅಲ್ಲಿನ ಒಬ್ಬ ಹುಡುಗಿಯನ್ನು ಹಿಡಿದುಕೊಂಡು ಬಂದರು. ಆಕೆಯು ನಾಮಾನನ ಹೆಂಡತಿಗೆ ದಾಸಿಯಾದಳು. ವಚನ ಮೂರು. ಆಕೆಯು ಒಂದು ದಿವಸ ತನ್ನ ಯಜಮಾನನಿಗೆ, ನಮ್ಮ ದಣಿಯು ಸಮಾರ್ಯದಲ್ಲಿರುವ ಪ್ರವಾದಿಯ ಹತ್ತಿರ ಇದ್ದರೆ ಎಷ್ಟೋ ಒಳ್ಳೆಯದಾಗುತ್ತಿತ್ತು, ಅವನು ಇವನನ್ನು ಕುಷ್ಠರೋಗದಿಂದ ವಾಸಿ ಮಾಡುತ್ತಿದ್ದನು ಎಂದು ತನ್ನ ಯಜಮಾನಳಿಗೆ ಹೇಳಿದಳು. ಮೊದಲನೇದಾಗಿ ಅವನ ಹೆಸರೇನೆಂದು ನೋಡೋಣ ಬನ್ನಿ. ಅವನ ಹೆಸರೇನಾಗಿದೆ? ನಾಮಾನನು. ಮೊದಲನೇ ವಚನ, ಅರಾಮ್ಯರ ಅರಸನಿಗೆ ನಾಮಾನನೆಂಬೊಬ್ಬ ಏನಂತೆ ನಾಮಾನನೊಬ್ಬನು ಇದ್ದನು. ಮುಂದೆ ಏನು ಹೇಳುತ್ತೆ ವಚನ? ಯೆಹೋವನೇ ಇವನ ಮುಖಾಂತರವಾಗಿ ಅರಾಮ್ಯರಿಗೆ ಜಯವನ್ನು ಅನುಗ್ರಹಿಸಿದದರಿಂದ ಇವನನ್ನು ಮಹಾಪುರುಷನೆಂದೂ ಸನ್ಮಾನ ಯೋಗ್ಯನೆಂದು ಎಣಿಸುತ್ತಿದ್ದನು. ಅರಾಮ್ಯರ ದೇಶದ ಸೇನಾಧಿಪತಿಯಾದ ನಾಮಾನನು ಜಯ ಸಾಧಿಸುವವನಾಗಿದ್ದ, ಮಹಾಪುರುಷನಾಗಿದ್ದ, ಪರಾಕ್ರಮಶಾಲಿಯಾಗಿದ್ದ, ರಾಜನ ದಯೆ ಹೊಂದಿದವನಾಗಿದ್ದನು. ಆದರೆ ಕುಷ್ಠರೋಗಿ, ಆದರೆ ಕುಷ್ಠರೋಗಿಯಾಗಿದ್ದ. ಸಂಸೋನನು ಮಹಾಬಲಿಷ್ಠನಾಗಿದ್ದ, ಮಹಾಬಲವುಳ್ಳವನಾಗಿದ್ದ, ಆದರೆ ಪ್ರೀತಿಯ ಹುಚ್ಚುಳ್ಳವನಾಗಿದ್ದ. ಸುಂದರವಾದ ಹುಡುಗಿ ಕಾಣಿಸಿದರೆ ಸಾಕು, ಅವಳ ಹಿಂದೆ ಹೋಗ್ತಿದ್ದ. ಏನ್ ಪ್ರಯೋಜನ ಹೇಳಿ? ಸೊಲೊಮೋನನು ಮಹಾ ಜ್ಞಾನಿ, ಮಹಾ ಮಹಾ ಜ್ಞಾನಿ, ಆದರೆ ಕಾಮಾತುರನಾಗಿದ್ದ. ಏನ್ ಪ್ರಯೋಜನ ಹೇಳಿ? ಸೊಲೊಮೋನನೇನು ಮಹಾಜ್ಞಾನಿ, ಆದರೆ ಕಾಮಾತುರನು. ಸಂಸೋನನೇನೋ ಮಹಾಬಲಿಷ್ಠನು, ಆದರೆ ಪ್ರೀತಿಯ ಹುಚ್ಚನಾಗಿದ್ದ. ಮತ್ತೊಬ್ಬನು ಮಹಾದೊಡ್ಡ ನಾಯಕನು, ಆದರೆ ಕೋಪಿಷ್ಠನು. ಅವನು ಯಾರು ಗೊತ್ತಾ? ಮೋಶೆ. ಮತ್ತೊಬ್ಬನು ಪ್ರಥಮ ಸಂತಾನ, ಆದರೆ ಕೊಲೆಗಾರನಾದ. ಯಾರು ಹೇಳಿ? ಕೈನನು. ಈ ಭೂಮಿಯ ಮೇಲೆ ಮೊಟ್ಟ ಮೊದಲು ಹುಟ್ಟಿರುವಂತಹ ಮಗನು, ಕುಮಾರನು, ಸಂತಾನ ಕಾಯನನು, ಆದರೆ ಕೊಲೆಗಾರನು. ಮಹಾಪರಾಕ್ರಮಶಾಲಿ ಈ ನಾಮಾನನು, ಆದರೆ ಕುಷ್ಠರೋಗಿಯಾಗಿದ್ದ. ಈ ದಿನ ನಿಮ್ಮ ಕುರಿತು ಯಾರಾದರೂ ಮಾತಾಡಬೇಕಾದರೆ ಅವನು ಬಹಳ ಒಳ್ಳೆ ಮನುಷ್ಯನೇ, ಬಹಳ ಒಳ್ಳೆ ವ್ಯಕ್ತಿಯೇ ಆಗಿದ್ದ, ಆದರೆ ಬಾಯಿ ತೆರೆದ್ರೆ ಸಾಕು ಎಂದು ಹೀಗೆ ಏನಾಗಿದೆ ನಿಮ್ಮ ಜೀವಿತದಲ್ಲಿ? ನಿಮ್ಮ ಕುರಿತಾಗಿ ನಿಮ್ಮ ಒಳ್ಳೆತನದ ಬಗ್ಗೆ ಮಾತಾಡಿ, ಆದರೆ ಅನ್ನುತ್ತಾರೆ, ನಮ್ಮ ಗಂಡ ಬಹಳ ಒಳ್ಳೆಯವನೇ, ಆದರೆ ಕುಡಿದ್ರೆ ಸಾಕು, ಹಾ ಕುಡಿದ್ರೆ ಪಶುವಿನಂತೆ ಪ್ರವರ್ತಿಸ್ತಾನೆ, ಒಳ್ಳೆ ಗಂಡನಂತೆ, ಆದರೆ ಕುಡಿಯುವುದಾದರೆ. ಹೆಂಡತಿ ಬಹಳ ಒಳ್ಳೆಯವಳೇ ರೀ, ಆದರೆ ಕೋಪ ಬಂದಾಗ್ಲೇ. ಒಳ್ಳೆ ಆಫೀಸರೇ ಆಗಿದ್ದಾರೆ, ಆದರೆ ದುಡ್ಡು ಕೊಟ್ರೇನೆ ಕೆಲಸ ಮಾಡುತ್ತಾನೆ. ಒಳ್ಳೆಯವನೇ ಆಗಿದ್ದಾರಿ, ಆದರೆ ಹುಡುಗಿಯರ ಹುಚ್ಚು. ಒಳ್ಳೆಯವನೇ ಆಗಿದ್ದಾನೆ ರೀ, ಆದರೆ ಸಾಯಂಕಾಲ ಆದ ಕೂಡಲೇ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗ್ತಾನೆ ಎಂದು ಹೀಗೆ ಯಾವುದರ ಕುರಿತು ನಿಮ್ಮ ಜೀವಿತದಲ್ಲಿ ಒಳ್ಳೆಯವನೇ, ಒಳ್ಳೆಯ ಆತ್ಮಿಕನೇ ಆಗಿದ್ದಾನೆ ಅಂದು ಆದರೆ ಅನ್ನುವಂಥದ್ದು ಏನಾಗಿದೆ ಒಮ್ಮೆ ಆಲೋಚಿಸಿ. ಸಂಸೋನನು ಬಹು ಬಲಿಷ್ಠನೇ ಆಗಿದ್ದ, ಆದರೆ ಯಾವುದಾದ್ರೂ ಒಂದು ಹುಡುಗಿ ಕಾಣಿಸಿದ್ರೆ ಪ್ರೀತಿಯಲ್ಲಿ ಬೀಳ್ತಾ ಇದ್ದ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನೀವು ಚೆನ್ನಾಗಿ ಓದುತ್ತೀರಿ, ಕಾಲೇಜ್ಗೆ ಹೋಗ್ತೀರಿ, ಸ್ಕೂಲ್ಗೆ ಹೋಗ್ತೀರಿ, ಚೆನ್ನಾಗಿ ಓದುತ್ತೀರಿ, ಆದರೆ ಬಾಯ್ ಫ್ರೆಂಡ್ ಇಲ್ಲ ಅಂದರೆ ನೀವು ಬದುಕೋದಿಲ್ಲ.
ಗರ್ಲ್ ಫ್ರೆಂಡ್ ಇಲ್ಲ ಅಂದ್ರೆ ನೀವು ಬದುಕೋದೇ ಇಲ್ಲ. ಉದ್ಯೋಗ ಚೆನ್ನಾಗೇ ಮಾಡುತ್ತೀರಿ, ಆದರೆ ಹೆಣ್ಮಕ್ಕಳೊಂದಿಗೆ ಪರಿಚಯ ಬೆಳೆಸಿಕೊಳ್ತಾ ಇರ್ತೀರಿ, ಗಂಡು ಮಕ್ಕಳೊಂದಿಗೆ ಪರಿಚಯ ಬೆಳೆಸಿಕೊಳ್ಳುತ್ತಲೇ ಇರುತ್ತೀರಿ. ನೀವು ಒಳ್ಳೆ ಹೆಂಡತಿಯಾಗಿರ್ತೀರಿ, ಆದರೆ ಯಾವಾಗ ನೋಡಿದ್ರೂ ಸೆಲ್ ಫೋನ್ ಹಿಡ್ಕೊಂಡು ಕೂತ್ಕೊಳ್ತೀರಿ. ನೀವು ಒಬ್ಬ ಒಳ್ಳೆ ತಾಯಿಯೇ, ಆದರೆ ಯಾವಾಗಲೂ ಸೀರಿಯಲ್ ನೋಡುತ್ತಲೇ ಕೂತ್ಕೊಳ್ತೀರಿ. ನೀವು ಒಳ್ಳೆ ತಂದೆಯೇ, ಆದರೆ ಕುಡಿದು ಬರ್ತೀರಿ. ಮಗ ಅಂದ್ರೆ ಇಷ್ಟ, ಮಗಳು ಅಂದ್ರೆ ಇಷ್ಟ, ಹೆಂಡತಿ ಅಂದ್ರೆ ಇಷ್ಟ, ಆದರೆ ಕುಡಿದು ಬರ್ತೀರಿ. ಕುಡಿದು ಬಂದು ಮನೆಯೊಳಗೆ ಇಷ್ಟ ಬಂದಂತೆ ಪ್ರವರ್ತಿಸುತ್ತೀರಿ. ಹೆಂಡತಿ ಇಷ್ಟ ಇಲ್ಲವೋ? ಅಯ್ಯೋ ಇಷ್ಟ, ಹೆಂಡತಿ ಅಂದ್ರೆ ನನಗೆ ಬಹಳ ಇಷ್ಟ. ಮಕ್ಕಳಂದ್ರೆ ಜವಾಬ್ದಾರಿ ಕೆಲವು, ಅವರಿಗಾಗಿ ಪ್ರಾಣ ಬೇಕಾದರೂ ಕೊಡ್ತೇನೆ ಅನ್ನುತ್ತೀರಿ. ಮತ್ತೆ ಇದೇನು? ಹೌದ್ರಿ, ಅದನ್ನೇ ಆ ಕುಡುಕುತನದೊಂದಿಗೆ ಇದೆ ಒಂದು ಸಮಸ್ಯೆ. ಆ ಕುಡುಕುತನದಿಂದಲೇ ಸಮಸ್ಯೆ ಆಗ್ತಿದೆ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಆದರೆ ಅನ್ನುವುದರ ನಂತರ ಏನೆಲ್ಲ ನಿಮ್ಮ ಜೀವಿತದಲ್ಲಿದೆಯೋ ಅದೇ ನಿಮ್ಗೆ ಹಾಳು ಮಾಡ್ತಾ ಇದೆ. ಪರಾಕ್ರಮಶಾಲಿ, ಸೈನ್ಯಾಧಿಪತಿ, ಘನವಾದ ವ್ಯಕ್ತಿ, ರಾಜನ ದಯೆ ಹೊಂದಿದವನು, ಆದರೆ ಕುಷ್ಠರೋಗಿಯಾಗಿದ್ದ. ಆದರೆ ಕುಷ್ಠರೋಗಿಯಾಗಿದ್ದ. ಜಾಗ್ರತೆಯಿಂದ ಪರಿಶೀಲಿಸಿ ನೋಡುವುದಾದರೆ ಈ ನಾಮಾನನ ಕುರಿತಾಗಿ ಆರು ವಿಷಯಗಳನ್ನು ಮೊದಲು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅವನಿಗೆ ಇರುವಂತಹ ಕುಷ್ಠರೋಗದಿಂದ ಉಂಟಾಗ್ಲಿಕ್ಕಿರುವ ಅವನ ಗತಿಯೆಂಥದೆಂದು ಮೊದಲು ಆರು ವಿಷಯ, ನಂತರ ಆರು ವಿಷಯ, ಒಟ್ಟು ಹನ್ನೆರಡು ವಿಷಯ ಹಂಚಿಕೊಳ್ತೇನೆ. ಆದರೆ ಸದ್ಯಕ್ಕೆ ಈಗ ಮೊದಲನೇದಾಗಿ, ನಾಮಾನನು ಅಧಿಕಾರವುಳ್ಳವನಾಗಿದ್ದ. ಏನುಳ್ಳವನಾಗಿದ್ದ? ಅಧಿಕಾರವುಳ್ಳವನಾಗಿದ್ದ. ಏನಾಗಿತ್ತು ಅವನಿಗಿರುವ ಅಧಿಕಾರ? ಸೈನ್ಯಕ್ಕೆ ಅಧಿಪತಿ, ಅಂದರೆ ರಾಜನ ನಂತರ ಪೋಸ್ಟ್, ಸೆಕೆಂಡ್ ಪ್ಲೇಸ್, ದೇಶದಲ್ಲಿಯೇ ಎರಡನೆಯ ಸ್ಥಾನದಲ್ಲಿ ಅಧಿಕಾರವನ್ನು ಚಲಾಯಿಸುತ್ತಿರುವವನು. ಮೊದಲನೇದಾಗಿ ಅಧಿಕಾರವನ್ನು ಹೊಂದಿದವನಾಗಿದ್ದ. ಎರಡನೇದು, ಇವನ ಮುಖಾಂತರವಾಗಿ ಯೆಹೋವನೇ ಅರಾಮ್ಯರ ದೇಶಕ್ಕೆ ಜಯವನ್ನು ಅನುಗ್ರಹಿಸುತ್ತಾ ಇದ್ದದ್ದರಿಂದ ಅವನು ತನ್ನ ಯಜಮಾನನ ದೃಷ್ಟಿಯಲ್ಲಿ ಸನ್ಮಾನ್ಯ ಪುರುಷನಾಗಿ ದಯೆಯನ್ನು ಹೊಂದಿರುವ ವ್ಯಕ್ತಿ ಆಗಿದ್ದನು. ಅವನು ಹೊಂದಿಕೊಂಡಿರುವಂತಹ ಜಯಗಳಿಗೆ ಕಾರಣವು ಅಂದರೆ ಈ ನಾಮಾನನು ಅಂದುಕೊಳ್ಳುತ್ತಾನೆ, ನನ್ನ ಖಂಡ ಬಲವಾಗಿದೆ ಎಂದು, ನನ್ನ ಗುಂಡಿಗೆ ಬಲ ಎಂದು, ನಾನು ಪ್ಲಾನಿಂಗ್ ಮಾಡುವುದಾದರೆ ಜಯವನ್ನು ಸಾಧಿಸಲೇಬೇಕು ಎಂಬ ಅಹಂಕಾರ ಹೊಂದಿಕೊಂಡಿದ್ದ. ಗರ್ವ. ಕೆಲವರಿಗೆ ಅಧಿಕಾರ ಇದ್ದದಕ್ಕಾಗಿ ಗರ್ವ ಇರುತ್ತೆ, ಇನ್ನು ಕೆಲವರಿಗೆ ಸೌಂದರ್ಯ ಇದ್ದದ್ದಕ್ಕೆ ಗರ್ವ ಇರುತ್ತೆ, ಇನ್ನು ಕೆಲವರಿಗೆ ಐಶ್ವರ್ಯ ಇದ್ದದ್ದಕ್ಕೆ ಗರ್ವ ಇರುತ್ತೆ, ಇನ್ನು ಕೆಲವರಿಗೆ ಆತ್ಮಿಕತೆ ಇದ್ದದ್ದಕ್ಕಾಗಿ ಗರ್ವ ಇರುತ್ತೆ. ಅದಕ್ಕೆ ಕೇಳ್ತಿದ್ದೇನೆ, ಈ ದಿನ ನಿಮ್ಮ ಜೀವಿತದಲ್ಲಿ ಸ್ವಲ್ಪ ಮಟ್ಟಿಗೆ ಗರ್ವ ಎನ್ನುವಂಥದ್ದು ಇದೆಯೋ ಇಲ್ಲವೋ?
ನೀವೇ ಹೇಳಿ, ಇದೆಯೋ ಇಲ್ಲವೋ? ಎಂದಾದರೂ ಮರೆತು ನೀವು ಕೂತ್ಕೊಳ್ಳುವ ಸ್ಥಾನದಲ್ಲಿ ಚೇರ್ ಮೇಲೆ ಪಕ್ಕದವ್ರು ಬಂದು ಕೂತ್ಕೊಂಡ್ರೆ, ಹಲೋ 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 ಬ್ರದರ್, ಅದು ನನ್ನದು, ಈ ಈ ಈ ಪ್ಲೇಸ್ ನನ್ನದು, ಏನಂದುಕೊಳ್ತಾ ಇದ್ದಿ? ಇದೇನಾಗಿದೆ ಹೇಳಿ? ಗರ್ವ ತಾನೇ? ಅರ್ಥವಾಯ್ತಾ? ನೀವು ರೋಡ್ ಮೇಲೆ ಹೋಗುವಾಗ ಯಾರಾದರೂ ನಿಮಗೆ ಸ್ವಲ್ಪ ಪಕ್ಕಕ್ಕೆ ತಳ್ಳಿ ಒಂದು ವೇಳೆ ಹೋದ್ರು ಅಂದ್ಕೊಳ್ಳಿ, ಆಗ ಹೀಗೆ ನೋಡುವಾಗ ಅದೇನಾಗಿರುತ್ತೆ ಹೇಳಿ? ಗರ್ವ. ನೀವು ಪಾರ್ಕಿಂಗ್ನಿಂದ ಹೊರಗಡೆ ಬರುವಾಗ ನಿಮಗಿಂತ ಮುಂಚೆ ಯಾರಾದರೂ ಹೋದ್ರು ಅಂದ್ಕೊಳ್ಳಿ, ಓಯ್ ಓಯ್ ಓಯ್, ಏನ್ ಮನುಷ್ಯನಯ್ಯ ನೀನು, ಇದೇನಾಗಿದೆ ಹೇಳಿ? ಗರ್ವ ತಾನೇ? ಅರ್ಥವಾಯ್ತಾ? ನೀವು ಎಂ ಕಾಮ್ ಓದಿರ್ತೀರಿ. ಯಾವ ಕಾಮು? ಎಂ ಕಾಮ್ ಓದಿರ್ತೀರಿ. ನಿಮ್ಮ ಫ್ರೆಂಡ್ ಪಕ್ಕದವರಿಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ತಿದ್ದಾರೆ ಅಂದ್ಕೊಳ್ಳಿ, ಇವರು ನನ್ನ ಫ್ರೆಂಡ್ ಬಿ ಕಾಮ್ ಓದಿದ್ದಾರೆ ಅಂದ್ರೆ, ಏಯ್ ಕೆಲಸಕ್ಕೆ ಬರ್ದವನೇ, ಬಿ ಕಾಮ್ ಅಲ್ಲ, M com M com M com M com. ಇದೇನಾಗಿದೆ ಹೇಳ್ರಿ? ಗರ್ವ. ನಿಮ್ಮ ಊರು ಯಾವ ಊರು ಅಂತ ಕೇಳಿದ್ರೆ ನಮ್ಮೂರು ಮೈಸೂರು ಅಂತ ಹೇಳ್ತಾರೆ. ಇನ್ನೊಬ್ಬರಿಗೆ ನಿಮ್ಮೂರು ಯಾವುದು ಅಂತ ಕೇಳಿದ್ರೆ ಮಂಡ್ಯ ಅನ್ನುತ್ತಾರೆ. ಮತ್ತೊಬ್ಬರಿಗೆ ನಿಮ್ಮೂರು ಯಾವುದು ಅಂತ ಕೇಳಿದ್ರೆ ಕೋಲಾರ ಅನ್ನುತ್ತಾರೆ. ಮತ್ತೊಬ್ಬರಿಗೆ ನಿಮ್ಮೂರು ಯಾವುದು ಅಂತ ಕೇಳಿದ್ರೆ ಕಲಬುರ್ಗಿ ಅನ್ನುತ್ತಾರೆ. ವಾಸ್ತವದಲ್ಲಿ ನಿಮ್ಮೂರು ಕಲಬುರ್ಗಿ ಆಗಿದೆಯಾ? ಇಲ್ಲ ಬ್ರದರ್. ಮತ್ತೆ ಯಾವ ಊರು? ಪಕ್ಕದಲ್ಲಿ ಒಂದು ಟೌನ್ ಇದೆ ಬ್ರದರ್. ವಾಸ್ತವದಲ್ಲಿ ಟೌನೇನಾ? ಇಲ್ಲ ಬ್ರದರ್. ಮತ್ಯಾವೂರು? ಪಕ್ಕದಲ್ಲೇ ಒಂದು ಹೋಬಳಿ ಇದೆ ಬ್ರದರ್. ವಾಸ್ತವದಲ್ಲಿ ಹೋಬಳಿ ಆಗಿದೆಯಾ? ಇಲ್ಲ ಬ್ರದರ್. ಮತ್ಯಾವೂರು? ಒಂದು ಹಳ್ಳಿ ಊರು ಬ್ರದರ್. ವಾಸ್ತವದಲ್ಲಿ ನಿಮ್ಮ ಊರು ಯಾವೂರು? ಹಲೋ, ಯಾವ ಊರು ನಿಮ್ಮದು? ಒಂದು ಚಿಕ್ಕ ಹಳ್ಳಿ ಊರು ನಿಮ್ಮದು. ಅದನ್ನು ಹೇಳ್ತೀರಾ? ಹೇಳಲ್ವಲ್ಲ. ನೀವು ಯಾವ ಊರಿನಿಂದ ಬಂದಿರೆಂದು ನೀವು ಹೇಳುವುದಕ್ಕೂ ಕೂಡ ಹಾ ನಾಚಿಕೆ ಪಡ್ತೀರಿ, ಹೇಳಲ್ಲ. ನಿಮ್ಮ ತಂದೆ ಏನ್ ಮಾಡ್ತಾರೆ? ನಮ್ಮ ತಂದೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ ಬ್ರದರ್. ಯಾವ ಎಸ್ಟೇಟು? ರಿಯಲ್ ಎಸ್ಟೇಟೋ ಅಥವಾ ಎಸ್ಟೇಟಿನ ಓನರ್ ಆಗಿದ್ದಾರೋ ಎಂಬುದಾಗಿ ಹೇಳ್ತೇವೆ. ಆದರೆ ವಾಸ್ತವದಲ್ಲಿ ಮಾಡ್ತಿರೋದೇನು? ಮತ್ತೊಬ್ಬರಿಗೆ ನಿಮ್ಮ ತಂದೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ವ್ಯವಸಾಯ ಮಾಡ್ತಾರೆ. ವ್ಯವಸಾಯ ಮಾಡ್ತಿದ್ದಾರೋ ಅಥವಾ ಅಲ್ಲಿ ಏನಾದರೂ ಕೂಲಿ ಕೆಲಸ ಮಾಡ್ತಿದ್ದಾರೋ? ತಂದೆ ಕೂಲಿ ಕೆಲಸ ಮಾಡ್ತಾರೆಂದು ಹೇಳಲು ಕೂಡ ನಾಚಿಕೆ. ಅಮ್ಮ ಮನೆಗಳಲ್ಲಿ ಕೆಲಸ ಮಾಡ್ತಾಳೆ ಎಂದು ಹೇಳಲು ನಾಚಿಕೆ. ಸಹೋದರ ಸಹೋದರಿಯರೇ, ನಮ್ಮ ವಿದ್ಯಾಭ್ಯಾಸದ ಕುರಿತು ಹೇಳಲು ಗರ್ವ ಪಡ್ತೇವೆ. ನಮ್ಮ ಬ್ಯಾಕ್ಗ್ರೌಂಡ್ ಹೇಳುವುದರಲ್ಲಿ ಗರ್ವ ಪಡ್ತೇವೆ. ಅಪ್ಪ ಅಮ್ಮ ಅವರ ಬಗ್ಗೆ ಹೇಳಲು ಗರ್ವ ಪಡ್ತೇವೆ. ಅಧಿಕಾರಕ್ಕಾಗಿ ಗರ್ವ, ಅಂದಕ್ಕಾಗಿ ಗರ್ವ, ಆಸ್ತಿ ಪಾಸ್ತಿಗಳಿಗಾಗಿ ಗರ್ವ, ಅಂತಸ್ತಿಗಾಗಿ ಗರ್ವ. ಕೆಲವರ ಹೈಟ್ ಎತ್ತರವಾಗಿದ್ರೆ ಗರ್ವ, ಕೆಲವರು ಬೆಳ್ಳಗಾಗಿದ್ರೆ ಗರ್ವ, ಕೆಲವರಿಗೆ ಉದ್ದವಾದ ನಾಗರಹಾವಿನಂತಹ, ನೋಡಿದ್ರ ಸಹೋದರಿಯರು ಹೇಳೋದು, ಕೂದಲುಗಳಿದ್ರೆ ಗರ್ವ, ಕೆಲವರಿಗೆ ಬೋಳು ತಲೆ ಇದ್ರೆ ಗರ್ವ. ಯಾಕೆಂದ್ರೆ ಶಾಂಪೂ ಬೇಕಾಗಲ್ಲ, ಎಣ್ಣೆ ಹಚ್ಕೊಳ್ಳುವ ಅಗತ್ಯವಿಲ್ಲ, ತಲೆ ಬಾಚಿಕೊಳ್ಳುವ ಅಗತ್ಯವಿಲ್ಲ, ಒಂದು ಹೇನ್ ಕೂಡ ಆಗಲ್ಲ. ಅಬ್ಬಾ, ಎಂತಹ ಅದೃಷ್ಟ ನೋಡಿ ಅವರದು. ಆಹಾ, ಅದಕ್ಕೆ ಹೇಳ್ತಿದ್ದೇನೆ, ಒಬ್ಬೊಬ್ಬರಿಗೆ ಒಂದೊಂದು ವಿಷಯದಲ್ಲಿ ಹೀಗೆ ಗರ್ವ ಇದೆ. ದಯವಿಟ್ಟು ಗಮನಿಸಿರಿ, ಗರ್ವವು ಯಾವತ್ತೇ ಆಗಲಿ ನಿಮಗೆ ಆಶೀರ್ವಾದವಲ್ಲ. ನಾಶನಕ್ಕೆ ಮೊದಲು ಗರ್ವವೇ ಹೋಗುತ್ತದೆ. ನಿಮ್ಮ ಜೀವಿತದಲ್ಲಿ ನೀವು ಹೆಚ್ಚಿಸಲ್ಪಡಬೇಕಾದರೆ ಗರ್ವಕ್ಕೆ ಅವಕಾಶ ಕೊಡಬಾರ್ದು. ದೇವರು ನಿಮ್ಮನ್ನು ಎಷ್ಟೇ ಆಶೀರ್ವದಿಸಿದ್ರು, ಎಷ್ಟೇ ಹೆಚ್ಚಿಸಿದರೂ ಗರ್ವವನ್ನು ಮಾತ್ರ ನಿಮ್ಮ ಜೀವಿತದಲ್ಲಿ ಎಂದಿಗೂ ಬರಗೊಡಿಸಬೇಡಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಹೊಂದಿಕೊಂಡು, ಪ್ರಮೋಷನ್ ಹೊಂದಿಕೊಂಡು ನೀವು ಅಧಿಕಾರಿಯಾಗಿರ್ಬೋದು. ನೀವು ಮಾಡ್ತಿರುವ ವ್ಯಾಪಾರದಲ್ಲಿ ದೇವರ ಕೃಪೆಯ ಮೇರೆಗೆ ಆಸ್ತಿ ಪಾಸ್ತಿಗಳನ್ನು ನೀವು ಬಂದಿರಬಹುದು. ನಿಮ್ಮ ಅಧಿಕಾರ ಬೆಳೆದಿರುವಾಗ, ಆಸ್ತಿ ಪಾಸ್ತಿಗಳು ಬೆಳೆದಿರುವಾಗ ಸಹಜವಾಗಿ ನೀವು ಧರಿಸುವ ವಸ್ತ್ರದಲ್ಲಿ ಬದಲಾವಣೆ ಬರ್ತವೆ, ನೀವು ಧರಿಸುವ ವಾಚ್ನಲ್ಲಿ ಬದಲಾವಣೆ ಬರ್ತದೆ, ನೀವು ದಿನನಿತ್ಯ ಬಳಸುವ ವಸ್ತುಗಳಲ್ಲಿ, ಸೆಲ್ಫೋನ್ನಲ್ಲಿ ಇಲ್ಲವೇ ಇನ್ನಿತರ ವಸ್ತುಗಳಲ್ಲಿ ಬದಲಾವಣೆ ಬರುತ್ತೆ. ನೀವು ಪ್ರಯಾಣ ಮಾಡುವ ವಾಹನದಲ್ಲಿಯೂ ಬದಲಾವಣೆ ಬರುತ್ತೆ. ನೀವು ವಾಸಿಸುವಂತಹ ವಿಲ್ಲಾ, ವಿಲ್ಲಾ ಅಂದರೆ ಮನೆ, ನೀವಿರುವ ಮನೆಯಲ್ಲಿ ಬದಲಾವಣೆ ಬರುತ್ತೆ. ವಸ್ತ್ರಗಳಲ್ಲಿ ಆಗಿರ್ಬೋದು, ವಸ್ತುವಿನಲ್ಲಿ ಆಗಿರ್ಬೋದು, ವಾಹನಗಳಲ್ಲಾಗಿರ್ಬೋದು ಬದಲಾವಣೆ ಬರ್ತವೆ. ಆದರೆ ವ್ಯಕ್ತಿತ್ವದಲ್ಲಿ ಮಾತ್ರ ಬದಲಾವಣೆ ಬರಬಾರ್ದು. ನಿಮ್ಮ ಮಾತಿನ ಶೈಲಿ ಬದಲಾಗಬಾರ್ದು, ನಿಮ್ಮ ಪ್ರವರ್ತನೆಯ ಸುಗುಣ ಬದಲಾಗಬಾರದು, ಪ್ರೀತಿಯಿಂದ ಮಾತಾಡಿಸುವುದು ಬದಲಾಗಬಾರ್ದು. ಬ್ರದರ್ ಎಂದು ಮೊದಲು ಕರೆಯುವ ನೀವು ಏನಯ್ಯ, ಹಲೋ, ಏನೋ ಅನ್ಬಾರ್ದು. ದೀನ ಸ್ಥಿತಿಯಲ್ಲಿ ನೀವಿದ್ದಾಗ ಹೇಗೆ ಮಾತಾಡಿ, ಹೇಗೆ ಪ್ರೀತಿ ತೋರಿಸಿ, ಹೇಗೆ ದೀನತೆಯನ್ನು ತೋರಿಸಿ, ಹೇಗೆ ತಗ್ಗಿಸಿಕೊಂಡು ನೀವು ಜೀವಿಸುತ್ತಾ ಇದ್ರೋ ಹಾಗೆ ದೇವರು ನಿಮ್ಮನ್ನು ಹೆಚ್ಚಿಸಿದಾಗಲೂ ಕೂಡ ಆ ಸ್ಥಿತಿಯಲ್ಲಿಯೂ ಕೂಡ ಅದೇ ದೀನತೆಯನ್ನು ತೋರ್ಪಡಿಸಿ ದೇವರಿಗೆ ಘನಪಡಿಸಬೇಕು ಎನ್ನುವುದಕ್ಕಾಗಿ ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸ್ತಾರೆ. ಅದನ್ನು ಮರೆಯಬೇಡಿರಿ. ನಾಮಾನನ ವಿಷಯದಲ್ಲಿ ನೋಡುವುದಾದರೆ ಅವನು ಒಬ್ಬ ಅಧಿಕಾರವುಳ್ಳವನಾಗಿದ್ದ. ಆ ಅಧಿಕಾರ ಅವನಿಗೆ ತಂದದ್ದೇನೆಂದರೆ ಅಹಂಕಾರವನ್ನು ತಂದಿತ್ತು. ಜಾಗ್ರತೆ! ದೇವರು ನಿನಗೊಂದು ಪ್ರಮೋಷನ್ ಕೊಟ್ಟಾಗ, ದೇವರು ನಿಮಗೊಂದು ಒಳ್ಳೆ ಪೋಸ್ಟ್ ಕೊಟ್ಟಾಗ, ದೇವರು ನಿಮಗೊಂದು ಒಳ್ಳೆ ಪೊಸಿಷನ್ ಕೊಟ್ಟಾಗ, ದೇವರು ನಿಮಗೊಂದು ಒಳ್ಳೆ ಪ್ರಾಪರ್ಟೀಸ್ ಕೊಟ್ಟಾಗ, ದೇವರು ನಿಮಗೊಂದು ಒಳ್ಳೆ ಪರ್ಸನಾಲಿಟಿ ಕೊಟ್ಟಾಗ, ಪೋಸ್ಟ್ ಅನ್ನು ನೋಡಿಕೊಂಡು, ಪೊಸಿಷನ್ ಅನ್ನು ನೋಡಿಕೊಂಡು, ಪರ್ಸನಾಲಿಟಿ ನೋಡಿಕೊಂಡು, ಪ್ರಾಪರ್ಟೀಸ್ ಅನ್ನು ನೋಡಿಕೊಂಡು ಸಹೋದರರೇ ಸಹೋದರಿಯರೇ, ಪೊಗರಿನಿಂದ ವ್ಯವಹರಿಸಬೇಡಿ. ನೀವು ಏಳಿಗೆ ಹೊಂದುತ್ತಿರುವಾಗ ತಗ್ಗಿಸಿಕೊಳ್ಳುವ ಜೀವಿತ ಅದು ನಿಮ್ಮ ಸುತ್ತಲಿರುವವರಿಗೆ ಆದರ್ಶವಾಗಿರುತ್ತೆ. ನಿಮಗೆ ಅಂತಹ ಕೃಪೆ ಕೊಟ್ಟ ದೇವರಿಗೆ ಮಹಿಮೆ ತರುವಂಥದ್ದಾಗಿರುತ್ತೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ಅಧಿಕಾರದ ನಿಮಿತ್ತವಾಗಿ ಅವನಿಗೆ ಅಹಂಕಾರ ಬಂತು. ಬೈಬಲ್ ಹೇಳುತ್ತದೆ, ನಾಶನಕ್ಕಿಂತ ಮೊದಲು ಗರ್ವವು ಅಂದರೆ ಅಹಂಕಾರವು ಹೋಗುತ್ತದೆ. ಏನಾಯಿತು? ಅಧಿಕಾರದ ನಿಮಿತ್ತ ಅಹಂಕಾರಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅಹಂಕಾರ ಮಾಡಿದ್ದೇನೆಂದರೆ ನಾಶನವನ್ನು ತಂದಿತು. ಯಾವ ರೂಪದಲ್ಲಿ? ಅನಾರೋಗ್ಯದ ರೂಪದಲ್ಲಿ. ಮೊದಲನೇದಾಗಿ ಅಧಿಕಾರವುಳ್ಳವನಾಗಿದ್ದ. ಅಧಿಕಾರ ಏನನ್ನು ತಂದಿತು? ಅಹಂಕಾರವನ್ನು ತಂದಿತು. ಅಹಂಕಾರ ಅವನಿಗೆ ಏನು ತಂದಿತು? ಅನಾರೋಗ್ಯವನ್ನು ತಂದಿತು. ಯಾವುದು ಆ ಅನಾರೋಗ್ಯ? ಕುಷ್ಠ ರೋಗ. ಅರ್ಥವಾಯ್ತಾ? ಈ ದಿನ ನಮ್ಮ ಮಧ್ಯೆ ಯಾರಾದರೂ ಬೇಡಿಕೊಳ್ತಾ ಇದ್ದೀರಾ ದೇವರಿಗೆ, ದೇವರೇ ನನ್ನನ್ನು ಆಶೀರ್ವದಿಸಿರಿ, ನನ್ನ ಉದ್ಯೋಗವನ್ನು, ನನ್ನ ವ್ಯಾಪಾರವನ್ನು, ನನ್ನ ವ್ಯವಸಾಯವನ್ನು, ನನ್ನ ವೃತ್ತಿಯನ್ನು ಆಶೀರ್ವದಿಸಿರಿ ಎಂದು ಪ್ರಾರ್ಥಿಸುವಂಥವ್ರು ಯಾರಾದರೂ ಇದ್ರೆ ಒಂದು ಸಾರಿ ಕೈ ತೋರಿಸುವಿರಾ? ಆಶೀರ್ವಾದಕ್ಕಾಗಿ ಬೇಡಿಕೊಳ್ತಾ ಇರುವಾಗ, ದೇವರು ನಿಮ್ಮನ್ನು ಆಶೀರ್ವದಿಸಿದಾಗ, ದೇವರು ನಿಮಗೆ ಅಭಿವೃದ್ಧಿಪಡಿಸಿದಾಗ ಅಹಂಕಾರವನ್ನು ಮಾತ್ರ ನಿಮ್ಮ ನೆರಳಿನ ಸಮೀಪಕ್ಕೂ ಬರಗೊಡಿಸಬೇಡಿ. ಇದು ಆತ್ಮಿಕ ಜೀವಿತದಲ್ಲಿ ಅತ್ಯವಶ್ಯಕವಾಗಿದೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ಈ ನಮ್ಮ calvary temple ಗೆ ಕಳೆದ ಹದಿನೆಂಟು ವರ್ಷಗಳಿಂದ ಬರುವಂಥವ್ರು ಯಾರಾದರೂ ಇದ್ರೆ ಕೈ ತೋರಿಸುವಿರಾ? ಎಸ್, ನಿಮ್ಮಲ್ಲಿ ಅನೇಕರಿದ್ರಿ, ರೈಟ್? ಕೆಲವರಿದ್ದಾರೆ. ಸೊ ಹದಿನೆಂಟು ವರ್ಷಗಳ ಹಿಂದೆ ಸತೀಶ್ ಕುಮಾರ್ ಆದ ನನ್ನನ್ನು ನೀವು ನೋಡಿರ್ತೀರಿ, ನೋಡಿದೀರೋ ಇಲ್ಲವೋ? ಸೊ ಹದಿನೆಂಟು ವರ್ಷಗಳ ಹಿಂದೆ ಸತೀಶ್ ಕುಮಾರ್ ಆದ ನನಗೆ ನೋಡಿದ್ದೀರಿ. ಹದಿನೈದು ವರ್ಷಗಳ ಹಿಂದೆ ಸತೀಶ್ ಕುಮಾರ್ ಆದ ನನಗೆ ನೋಡಿದವರು ಕೈ ತೋರಿಸುವಿರಾ? ಹದಿನೈದು ವರ್ಷಗಳ ಹಿಂದೆ ಸತೀಶ್ ಕುಮಾರ್ ಆದ ನನಗೆ ನೋಡಿದಂಥವರು. ಹತ್ತು ವರ್ಷಗಳ ಹಿಂದೆ ಸತೀಶ್ ಕುಮಾರ್ ಆದ ನನಗೆ ನೋಡಿದವರಿದ್ದೀರಾ? ಇದ್ರೆ ಕೈ ತೋರಿಸುವಿರಾ? ರೈಟ್. ಈಗ ನನ್ನ ಪ್ರಶ್ನೆ ಏನೆಂದರೆ, ಹತ್ತು ವರ್ಷಗಳ ಹಿಂದೆ ನೀವು ನೋಡಿದಂತಹ ಸತೀಶ್ ಕುಮಾರಿಗೂ ಈಗ ನೋಡ್ತಿರುವ ಸತೀಶ್ ಕುಮಾರ್ಗೂ, ಹದಿನೈದು ವರ್ಷಗಳ ಹಿಂದೆ ನೋಡಿರುವಂತಹ ಸತೀಶ್ ಕುಮಾರ್ ಅವರಿಗೂ ಈಗ ನೋಡುವ ಸತೀಶ್ ಕುಮಾರ್ ಅವರಿಗೂ ವ್ಯಕ್ತಿತ್ವದಲ್ಲಿ ನೀವೆಂದಾದರೂ ಬದಲಾವಣೆ ನೋಡಿದೀರಾ ಎನ್ನುವುದು ನನ್ನ ಪ್ರಶ್ನೆ. ಯಾವ ಬದಲಾವಣೆ ನೋಡಿಲ್ಲ ಎನ್ನುವವರು ಕೈ ತೋರಿಸುವಿರಾ? ಎಸ್, ಅದು ನೀವು ನನ್ನ ಕುರಿತು ಕೊಡುವ ಸಾಕ್ಷಿಯಾಗಿದೆ. ಇದರಿಂದ ದೇವರಿಗೆ ಎಲ್ಲ ಮಹಿಮೆ ಉಂಟಾಗಲಿ. ಹತ್ತು ವರ್ಷಗಳ ಹಿಂದೆ ನೀವು ನನಗೆ ಭೇಟಿಯಾದಾಗ ಅದೇ ಪ್ರೀತಿಯಿಂದ ಮಾತಾಡಿಸಿದೆನು. ಹದಿನೈದು ವರ್ಷಗಳ ಹಿಂದೆ ನನಗೆ ಭೇಟಿಯಾದಾಗ ಅದೇ ಅನುರಾಗದಿಂದ ಮಾತಾಡಿಸಿದೆನು.
ಈ ದಿನ ದೇವರು ನಮ್ಮ ಸೇವೆಯನ್ನು ಬಹಳವಾಗಿ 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 ಆಶೀರ್ವದಿಸಿದ್ದಾರೆ. ನಾನು ಕಲಿತುಕೊಳ್ಳುತ್ತಿರುವಂತಹ ಆತ್ಮೀಕತೆ ಏನೆಂದರೆ, ದೇವರು ನನ್ನನ್ನು ಆಶೀರ್ವದಿಸುತ್ತಿರುವ ಹಾಗೆಯೇ ಮತ್ತಷ್ಟು ಪ್ರೀತಿಯಿಂದ ಮಾತಾಡಿಸಬೇಕು ಎನ್ನುವುದು, ಮತ್ತಷ್ಟು ಅನುರಾಗದಿಂದ ಮಾತಾಡಿಸುವುದನ್ನು ಕಲಿಯಬೇಕೆಂದು ಆಶಿಸುತ್ತಿದ್ದೇನೆ. ದೇವರು ಕೊಟ್ಟಂತಹ ಆಶೀರ್ವಾದಗಳು ಅಹಂಕಾರಕ್ಕೆ ಆಧಾರವಾಗಿ ಎಂದಿಗೂ ಇರಬಾರದು. ಈ ದಿನ ಈ ದಿವ್ಯವಾದ ಸೇವೆಯಲ್ಲಿ ಪಾಲುಗೊಳ್ಳುತ್ತಿರುವ ಸಹೋದರ ಸಹೋದರಿಯರೇ, ದೇವರು ಖಚಿತವಾಗಿಯೂ ನಿಮ್ಮನ್ನು ಆಶೀರ್ವದಿಸ್ತಾರೆ. ನಿಮ್ಮನ್ನು ಆತ್ಮೀಕರನಾಗಿ ಆಶೀರ್ವದಿಸಬೇಕೆಂದು, ಆರೋಗ್ಯಕರವಾಗಿ ಆಶೀರ್ವದಿಸಬೇಕೆಂದು, ಆರ್ಥಿಕವಾಗಿಯೂ ಆಶೀರ್ವದಿಸಬೇಕೆಂದು ನಿಮ್ಮ ಸೇವಕನಾಗಿ ನಿಮಗಾಗಿ ಪ್ರಾರ್ಥಿಸ್ತೇನೆ. ಅಷ್ಟೇ ಅಲ್ಲ, ಇತ್ತೀಚಿನ ಕಾಲದಲ್ಲಿ ನಿಮ್ಮೆಲ್ಲರಿಗೋಸ್ಕರ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಒಳ್ಳೆ ಮನೆಯನ್ನು ದೇವರು ಅನುಗ್ರಹಿಸಬೇಕು ಎಂಬುದಾಗಿಯೂ ಕೂಡ ಪ್ರಾರ್ಥಿಸ್ತಿದ್ದೇನೆ. ಆದರೆ ಎಂಥವರಿಗೆ ದೇವರು ಆಶೀರ್ವದಿಸ್ತಾರೆ ಗೊತ್ತಾ? ಗಮನ ಕೊಟ್ಕೇಳಿ. ನಾಶನಕ್ಕಿಂತ ಮೊದಲು ಗರ್ವ ಹೋಗುತ್ತದೆ, ಘನತೆಗಿಂತ ಮೊದಲು ವಿನಯ ಹೋಗುತ್ತದೆ. ಅಂದರೆ ದೇವರು ನಿಮ್ಮನ್ನು ಘನಪಡಿಸಬೇಕಾದರೆ ನಿಮ್ಮೊಳಗೆ ಆತನು ನೋಡಲು ಇಚ್ಛಿಸುವುದೇನೆಂದರೆ ದೀನತೆ, ತಗ್ಗಿಸಿಕೊಳ್ಳುವ ಸ್ವಭಾವ, ವಿನಯ. ಅಂದರೆ ಗರ್ವವನ್ನಾಗಲಿ, ಅಹಂಕಾರವಾಗಲಿ, ಅಹಂಭಾವವಾಗಲಿ ದಯವಿಟ್ಟು ನಿಮ್ಮ ನೆರಳಿನ ಸಮೀಪಕ್ಕೂ ಬರಗೊಡಿಸಬೇಡಿ. ನಾಮಾನ ಅಧಿಕಾರವುಳ್ಳವನಾಗಿದ್ದ, ಫಲಿತವಾಗಿ ಅಹಂಕಾರವನ್ನು ತೋರಿಸಿದ, ಶಿಕ್ಷೆಯಾಗಿ ಅನಾರೋಗ್ಯ ಬಂದು ಬಿತ್ತು. ಈ ಅನಾರೋಗ್ಯ ಯಾವುದೆಂದರೆ ಕುಷ್ಠರೋಗ. ಈ ಕುಷ್ಠರೋಗಕ್ಕೆ ಇರುವಂತಹ ಸ್ವಭಾವ ಎಂಥದೆಂದರೆ ಯಾಜಕಕಾಂಡ ಹದಿಮೂರನೇ ಅಧ್ಯಾಯ. ಈ ಕುಷ್ಠರೋಗ ಏನ್ ಮಾಡುತ್ತದೆ? ಕುಷ್ಠರೋಗಕ್ಕೂ ಪಾಪಕ್ಕೂ ಬಹು ಹತ್ತಿರದ ಸಂಬಂಧ ಇರುವುದರಿಂದ ಕುಷ್ಠರೋಗವನ್ನು ಪಾಪದೊಂದಿಗೆ ಹೋಲಿಸಲಾಗಿದೆ. ಹದಿಮೂರನೆಯ ಅಧ್ಯಾಯ ಮೂರನೆಯ ವಚನ. ಯಾಜಕನು ಅವನ ಚರ್ಮದಲ್ಲಿರುವ ಮಚ್ಚೆಯನ್ನು ನೋಡಿದಾಗ ಆ ಮಚ್ಚೆಯಲ್ಲಿರುವ ರೋಮ ಬೆಳ್ಳಗಾಗಿದ್ದರೆ ಮತ್ತು ಆ ಮಚ್ಚೆ ಮಿಕ್ಕ ಚರ್ಮಕ್ಕಿಂತ ತಗ್ಗಾಗಿದ್ದರೆ ಅದು ಕುಷ್ಠರೋಗ. ಯಾಜಕನು ಅದನ್ನು ಪರೀಕ್ಷಿಸಿ ಅವನು ಅಶುದ್ಧನೆಂದು ನಿರ್ಣಯಿಸಬೇಕು. ಕುಷ್ಠರೋಗಕ್ಕೆ ಇರುವಂತಹ ಸ್ವಭಾವ ಎಂಥದೆಂದರೆ ಚರ್ಮ ಬೆಳ್ಳಗಾಗುತ್ತದೆ, ಇಲ್ಲವೇ ಕೂದಲುಗಳು ಬೆಳ್ಳಗಾಗುತ್ತವೆ, ಇಲ್ಲವೇ ಇರುವಂತಹ ಶರೀರದ ಆಕೃತಿ ಬದಲಾಗುತ್ತೆ. ಕುಷ್ಠರೋಗ ಬರುವುದಾದರೆ ಈ ಐದು ಬೆರಳುಗಳು ಈ ಕೈ ಎಷ್ಟು ಚೆನ್ನಾಗಿ ಕಾಣಿಸುತ್ತದೋ ಈ ಕೈಯ ಅಂದವನ್ನೇ ಹಾಳು ಮಾಡುತ್ತೆ. ಕಿವಿಗಿರುವ ಅಂದ ಹಾಳಾಗ್ತದೆ, ಮೂಗಿಗಿರುವ ಅಂದ ಹಾಳಾಗ್ತದೆ, ಕೈಯಲ್ಲಿ ಕಾಲಲ್ಲಿ ಇರುವ ಆಕಾರ ವಿಕಾರವಾಗಿ ಬದಲಾಗುತ್ತೆ. ಮೊದಲನೇದಾಗಿ ಕುಷ್ಠರೋಗವು ಆಕಾರವನ್ನೇ ಹಾಳು ಮಾಡುತ್ತೆ.
ಹಾಗೆಯೇ ಪಾಪವು ಮನುಷ್ಯನ ಆಕಾರವನ್ನೇ ಹಾಳು ಮಾಡುತ್ತೆ. ಗುಟ್ಕಾ ತಿನ್ನುವವರನ್ನು ನೋಡಿರಿ, ತಂಬಾಕು ತಿನ್ನುವವರನ್ನು ನೋಡಿರಿ. ಅವರೇನಾದರೂ ಮರೆತು ಹಲ್ಲು ತೆರೆದ್ರೆ ಮಕ್ಕಳು ಕೆವು ಅಂತ ಕಿರುಚುತ್ತಾರೆ. ಯಾಕೆಂದ್ರೆ ಭಯಪಡುತ್ತಾರೆ. ಅವರ ಹಲ್ಲು ಅಷ್ಟು ಭಯಂಕರವಾಗಿರ್ತವೆ. ಕುಡುಕರನ್ನು ನೋಡಿರಿ, ಅವರ ಹತ್ತಿರ ದುರ್ವಾಸನೆ ಬರುತ್ತೆ. ಅವರ ವಸ್ತ್ರಗಳನ್ನು ನೋಡಿರಿ, ಪೂರ್ತಿಯಾಗಿ ಕೊಳೆಯಾಗಿರ್ತವೆ. ಸೊ ಮೊದಲನೇದಾಗಿ ಆಕಾರವನ್ನು ಕುಷ್ಠರೋಗ ಹಾಳು ಮಾಡುತ್ತೆ. ಎರಡನೇದು ಏಳನೇ ವಚನ, ಆದರೆ ಅವನು ತನ್ನ ಶುದ್ಧಿಯ ವಿಷಯದಲ್ಲಿ ತನ್ನನ್ನು ಯಜಮಾನನಿಗೆ ತೋರಿಸಿಕೊಂಡ ನಂತರ ಆ ಗುಳ್ಳೆ ದೇಹದ ಚರ್ಮದಲ್ಲಿ ವಿಸ್ತಾರವಾಗಿ ಹರಡಿಕೊಂಡರೆ, ಅಂದರೆ ವ್ಯಾಪಿಸುವುದಾದರೆ, ಅಂದರೆ ಗಮನ ಕೊಟ್ಟು ಕೇಳಿ ಪ್ರಿಯರೇ, ಈ ಕುಷ್ಠರೋಗಕ್ಕಿರುವ ಸ್ವಭಾವ ಏನೆಂದರೆ ಅದು ವ್ಯಾಪಿಸುತ್ತದೆ. ಒಂದು ಏರಿಯಾದಲ್ಲಿ ಮಾತ್ರ ಇರುವಂಥದ್ದಲ್ಲ, ಅದು ವ್ಯಾಪಿಸುತ್ತದೆ. ಪಾಪವು ಕೂಡ ಅಷ್ಟೇ. ಒಂದು ಸಾರಿ ಒಂದು ತಪ್ಪು ಮಾಡಲು ಆರಂಭಿಸುವುದಾದರೆ ಮುಂದೆ ಏನಾಗುತ್ತೆ? ಆ ಒಂದು ತಪ್ಪಷ್ಟೇ ನೀವು ಮಾಡಲ್ಲ. ಒಬ್ಬನೊಂದಿಗೆ ನೀವು ಪಾಪ ಮಾಡುವುದಾದರೆ ಆ ಒಬ್ಬನೊಂದಿಗೆ ಪಾಪ ಮಾಡುವುದನ್ನು ನೀವು ಬಿಡೋದಿಲ್ಲ, ಇನ್ನು ಶುರು ಆಗ್ತದಷ್ಟೇ. ಅಂದರೆ ಈ ಕುಷ್ಠವು ಹದ್ದನ್ನು ಮೀರುತ್ತದೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅದು ಹದ್ದಿಲ್ಲದಂತೆ ವಿಸ್ತರಿಸುತ್ತೆ. ಪಾಪವೂ ಕೂಡ ಅಷ್ಟೇ. ಮೊದಲನೇದಾಗಿ ಕುಷ್ಠರೋಗ ಇಲ್ಲವೇ ಪಾಪ ಆಕಾರವನ್ನು ಹಾಳು ಮಾಡುತ್ತದೆ. ಎರಡನೆಯದಾಗಿ ಹತೋಟಿಯಲ್ಲಿಲ್ಲದೆ ವ್ಯಾಪ್ತಿ ಹೊಂದುತ್ತಾ ಇತ್ತು. ಮೂರನೆಯದಾಗಿ ಹದಿಮೂರನೇ ಅಧ್ಯಾಯ ನಲವತ್ತೈದನೇ ವಚನ, ಯಾರಲ್ಲಿ ಕುಷ್ಠದ ಗುರುತು ಕಾಣಬಂತೋ ಅವನು ತನ್ನ ಬಟ್ಟೆಗಳನ್ನು ಹರಿದುಕೊಂಡು ತಲೆಯನ್ನು ಕೆದರಿಸಿಕೊಂಡು ಬಾಯಿಯನ್ನು ಬಟ್ಟೆಯಿಂದ ಮುಚ್ಚಿಕೊಂಡು ನಾನು ಅಶುದ್ಧನು, ಅಶುದ್ಧನು, ಅಶುದ್ಧನು ಎಂದು ಗಟ್ಟಿಯಾಗಿ ಕೂಗಿಕೊಳ್ಳಬೇಕು. ಅಶುದ್ಧಗೊಳಿಸುತ್ತದೆ ಕುಷ್ಠವು ಒಬ್ಬ ವ್ಯಕ್ತಿಯನ್ನು ಅಶುದ್ಧಗೊಳಿಸುತ್ತದೆ. ಹಾಗೆಯೇ ಪಾಪವು ಒಬ್ಬ ವ್ಯಕ್ತಿಯನ್ನು ಅಪವಿತ್ರನನ್ನಾಗಿ ಮಾಡುತ್ತೆ. ಮೊದಲನೇದಾಗಿ ಪಾಪವು ಇಲ್ಲವೇ ಕುಷ್ಠವು ಆಕಾರವನ್ನು ಹಾಳು ಮಾಡುತ್ತದೆ, ಹತೋಟೆ ಇಲ್ಲದಂತೆ ಜೀವಿಸುವಂತೆ ಮಾಡುತ್ತೆ ಮತ್ತು ಅಪವಿತ್ರ ಪಡಿಸುತ್ತದೆ. ನಲವತ್ತಾರನೇ ವಚನ, ಆ ರೋಗದ ಗುರುತುಗಳು ಅವನಲ್ಲಿ ಇರುವ ದಿನಗಳಲ್ಲೆಲ್ಲ ಅವನು ಅಶುದ್ಧನಾಗಿರುವನು. ಅವನು ಅಶುದ್ಧನಾದದರಿಂದ ಪ್ರತ್ಯೇಕವಾಗಿಯೇ ವಾಸವಾಗಿರಬೇಕು. ಅವನ ನಿವಾಸವು ಪಾಳೆಯದ ಹೊರಗೆ ಇರಬೇಕು. ಮನುಷ್ಯರ ಮಧ್ಯದಲ್ಲಿ ಇರುವ ಹಾಗಿಲ್ಲ, ಕುಟುಂಬದ ಸಂಗಡ ಇರುವ ಹಾಗಿಲ್ಲ, ಹೆಂಡತಿ ಮಕ್ಕಳೊಂದಿಗೆ ಇರುವ ಹಾಗಿಲ್ಲ. ಅನಾಥನನ್ನಾಗಿ ಮಾಡುತ್ತದೆ. ಕುಷ್ಠವು ಅನಾಥನನ್ನಾಗಿ ಮಾಡುತ್ತೆ. ಪಾಪವು ಕೂಡ ಅನಾಥರನ್ನಾಗಿ ಮಾಡುತ್ತೆ. ಕೊನೆಯದಾಗಿ ಐವತ್ತೆರಡನೇ ವಚನ. ಆ ವಸ್ತುವು ಬಟ್ಟೆಯಾದರೂ ಹಾಸಾದರೂ ಹೊಕ್ಕಾದರೂ ಉಣ್ಣೆಯದಾದರೂ ನಾರಿನದಾದರೂ ತಲೆಕೂದಿನದಾದರೂ ಅದರಲ್ಲಿ ಪ್ರಾಣಕ್ಕೆ ಅಪಾಯಕರವಾದ ಕುಷ್ಠವಿರುವುದರಿಂದ ಅದನ್ನು ಬೆಂಕಿಯಿಂದ ಸುಡಬೇಕು. ಏನಂತೆ? ಅದು ಪ್ರಾಣಕ್ಕೆ ಅಪಾಯಕರವಾದ ಕುಷ್ಠವಿರುವುದರಿಂದ ಬೆಂಕಿಯಿಂದ ಸುಡಬೇಕು. ಆಕಾರವಿಲ್ಲದಂತೆ ಮಾಡುತ್ತದೆ, ಹತೋಟೆ ಇಲ್ಲದಂತೆ ಮಾಡುತ್ತದೆ, ಅಪವಿತ್ರ ಪಡಿಸುತ್ತದೆ, ಅನಾಥನನ್ನಾಗಿ ಮಾಡುತ್ತದೆ, ಅಗ್ನಿಯೊಳಗೆ ಸುಟ್ಟು ಹಾಕುತ್ತದೆ. ಕುಷ್ಠವೂ ಹಾಗೆಯೇ ಪಾಪವೂ ಕೂಡ, ಇವೆರಡೂ ಕೂಡ ಒಂದೇ ಶಿಕ್ಷೆಯನ್ನು ಮನುಷ್ಯನಿಗೆ ವಿಧಿಸುತ್ತವೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಒಬ್ಬ ಅಧಿಕಾರಿ ತನ್ನ ಅಧಿಕಾರವನ್ನು ಆಧಾರ ಮಾಡಿಕೊಂಡು ಅಹಂಕಾರದಿಂದ ಜೀವಿಸಿದಾಗ, ಅಹಂಕಾರದಿಂದ ಅನಾರೋಗ್ಯವನ್ನು ಕೊಂಡು ತಂದುಕೊಂಡಾಗ, ಅನಾಥನನ್ನಾಗಿ, ಅಶುದ್ಧನನ್ನಾಗಿ, ಅನುಬಂಧವನ್ನು ಅನುರಾಗವನ್ನು ಕಳೆದುಕೊಂಡಂಥವನನ್ನಾಗಿ ಬಳಲುವಂತೆ ಮಾಡಿದಾಗ, ಅನಾಥಳಾದ ಅಡ್ರೆಸ್ ಇಲ್ಲದ ಒಬ್ಬ ಹುಡುಗಿ, ಆ ಆತ್ಮಿಕ ಹುಡುಗಿ ಆ ಮನೆಯೊಳಗೆ ಹೋಗಿ ಯಾವ ರೀತಿ ಅಂತಹ ಅಹಂಕಾರಿಯನ್ನೇ ಮಾರ್ಪಡಿಸಿದಳೋ ಅಂತಹ ಆತ್ಮಿಕತೆ ನಮಗೂ ದಯಪಾಲಿಸಿರಿ. ನಾವೆಲ್ಲಿದ್ರೂ ಸಹ ನಾವು ಮಾಡ್ತಿರೋದು ಕೆಲಸ ಮಾತ್ರವಲ್ಲ, ಆ ಕೆಲಸದ ಹಿಂದೆ ಪರಿಚರ್ಯ ಮಾಡ್ತಿದ್ದೇವೆ. ನಿಮ್ಮ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುವಂಥದ್ದು, ಯೇಸುವನ್ನು ಲೋಕಕ್ಕೆ ಪರಿಚಯಿಸುವಂಥದ್ದು. ಈ ಸೇವೆಯನ್ನು ಪ್ರತಿಯೊಬ್ಬರೂ ಸ್ವೀಕರಿಸಿ ಅವರ ಜೀವಿತದ ಮೂಲಕ ಅನೇಕ ಜನರು ಬದಲಾಗುವ ಹಾಗೆ ಆತ್ಮಿಕರನ್ನಾಗಿ ಮಾರ್ಪಡಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮ್ಮೆಲ್ಲರಿಗೆ ಶಲೋಮ್. ಚೆನ್ನಾಗಿದ್ದೀರಾ? calvary ಸ್ವರ ಎರಡು ಸಾವಿರ ಮೂರರಲ್ಲಿ ಪ್ರಾರಂಭಿಸಲ್ಪಟ್ಟು ಎರಡು ಸಾವಿರದ ಇಪ್ಪತ್ಮೂರರವರೆಗೂ, ಅಂದರೆ ಇಪ್ಪತ್ತು ವರ್ಷಗಳಿಂದ ಈ ಅದ್ಭುತವಾದ ಟಿವಿ ಸೇವೆಯನ್ನು ಪ್ರೀತಿಸುತ್ತಾ, ಪ್ರೋತ್ಸಾಹಿಸುತ್ತಾ, ಪ್ರಾರ್ಥಿಸುತ್ತಾ, ಅಷ್ಟು ಮಾತ್ರವಲ್ಲ ನಿಮ್ಮ ಕಾಣಿಕೆಗಳ ಮೂಲಕ ಪೋಷಿಸುತ್ತಾ ಬಂದಿರುವುದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ತಿಳಿಯಪಡಿಸುತ್ತೇನೆ. ಈ ದಿನ ಈ ಕಾರ್ಯಕ್ರಮದ ಮೂಲಕ ಲಕ್ಷಾಂತರ ಜನರಿಗೆ, ಕೋಟ್ಯಾಂತರ ಜನರಿಗೆ ಜೀವವುಳ್ಳ ದೇವರ ಕುರಿತಾದ ಸತ್ಯ ಸುವಾರ್ತೆಯನ್ನು ಸಾರುವುದಕ್ಕಾಗಿ ನೀವು ಮಾಡಿದ ಸಹಾಯಕ್ಕಾಗಿ ನನ್ನ ಹೃದಯಪೂರ್ವಕದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ calvary ಸ್ವರ ಕೇವಲ ತೆಲುಗು ಭಾಷೆಯಲ್ಲಿ ಮಾತ್ರವಲ್ಲದೆ ಭಾರತ ದೇಶದ ಪ್ರಜೆಗಳು ಮಾತಾಡುವ ಪ್ರತಿ ಪ್ರಧಾನ ಭಾಷೆಯಲ್ಲಿ ಯೇಸು ಕ್ರಿಸ್ತನ ಕುರಿತಾದ ಸತ್ಯ ಸುವಾರ್ತೆಯನ್ನು ಸಾರುವುದಕ್ಕಾಗಿ ಪ್ರಯಾಸ ಪಡ್ತಿದ್ದೇವೆ. ಹಾಗೆಯೇ ಸುಮಾರು ಪ್ರತಿ ತಿಂಗಳು ಆರುನೂರ ಐವತ್ತು ಟೆಲಿವಿಷನ್ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದ್ದೇವೆ. ಇಷ್ಟೊಂದು ಭಾರವುಳ್ಳ ಈ ಸೇವೆ ಮುಂದುವರಿಯಬೇಕಾದರೆ ತಪ್ಪದೇ ನಿಮ್ಮ ಸಹಾಯ, ಸಹಕಾರ, ಪ್ರಾರ್ಥನೆ ಬಹಳ ಅವಶ್ಯಕವಾಗಿದೆ.
ಒಂದು ಕಾರ್ಯಕ್ರಮ ಪ್ರಸಾರವಾಗಬೇಕಾದರೆ ಆಯಾ ಚಾನಲ್ಸ್ ಪ್ರಕಾರ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ರೂಪಾಯಿಗಳನ್ನು ಒಂದೊಂದು ಕಾರ್ಯಕ್ರಮಕ್ಕಾಗಿ ಖರ್ಚು ಮಾಡಬೇಕಾಗುತ್ತೆ. ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ಈ ಟಿವಿ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಬೇಕೆಂದು ನಿಮ್ಮ ಹೃದಯದಲ್ಲಿ ಭಾರ ಇರುವುದಾದರೆ ತಪ್ಪದೆ ಪ್ರಾರ್ಥನೆ ಮಾಡಿ ಈ ಸೇವೆಗೆ ಪ್ರೋತ್ಸಾಹಿಸಬೇಕೆಂಬುದಾಗಿ ಕೋರುತ್ತಿದ್ದೇನೆ. ಪ್ರತಿ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜರುಗುವ ಸ್ಪಾನ್ಸರ್ಸ್ ಮೀಟ್ನಲ್ಲಿ ನೀವು ಕೂಡ ಪಾಲ್ಗೊಂಡು ನಿಮ್ಮ ಕುಟುಂಬದ ಪರವಾಗಿ ಕೆಲವು ಲಕ್ಷಾಂತರ ಜನರಿಗೆ ಒಂದು ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದರಿಂದ ಸುವಾರ್ತೆಯನ್ನು ದಾನ ಮಾಡಬೇಕೆಂದು ಮನವಿ ಮಾಡಿಕೊಳ್ತೇನೆ. ಈ ವಾರದಲ್ಲಿ ನಿಮ್ಮ ಬರ್ತ್ಡೇ ಆಗಲಿ, ವೆಡ್ಡಿಂಗ್ ಆನಿವರ್ಸರಿ ಆಗಲಿ ಇವೆಯಾ? ದೇವರು ನಿಮ್ಮ ಜೀವಿತದಲ್ಲಿ ಯಾವುದಾದರೂ ಶುಭ ಕಾರ್ಯ ಮಾಡಿದಾರಾ? ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟಿದ್ದಾರಾ? ಹಾಗಾದರೆ ಕೃತಜ್ಞತೆಯುಳ್ಳವರಾಗಿ calvary ಸ್ವರಕ್ಕೆ ಸಹಾಯ ಮಾಡಲು ಬಯಸುತ್ತಾ ಇದ್ದೀರಾ? ಗರ್ಭಫಲ ದೇವರು ಅನುಗ್ರಹಿಸಿರುವುದಾದರೆ ಆ ಮಗುವಿನ ನಾಮಕರಣವಾಗಲಿ, ಅಕ್ಷರಾಭ್ಯಾಸವಾಗಲಿ, ಅನ್ನ ಮುಟ್ಟಿಸುವುದಾಗಲಿ, ಈ ಶುಭ ಕಾರ್ಯಗಳನ್ನು ನನ್ನ ಕೈಯಿಂದ ನಿಮ್ಮ ಮಕ್ಕಳ ಜೀವಿತದಲ್ಲಿ ಜರುಗಿಸಬೇಕು ಎಂದು ಬಯಸುತ್ತಿರುವುದಾದರೆ ಶನಿವಾರ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ. ನಿಮ್ಮ ಜೀವಿತದಲ್ಲಿ ಜರುಗುವ ಶುಭ ಕಾರ್ಯಗಳನ್ನು ನನ್ನೊಂದಿಗೆ ಸೇರಿ ಸೆಲೆಬ್ರೇಟ್ ಮಾಡಿಕೊಳ್ಳಬೇಕೆಂದು ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇನೆ. ಅಂದರೆ ನಾನು ಪಡುತ್ತಿರುವ ಪ್ರಯಾಸದಲ್ಲಿ ಪಾಲ್ಗೊಂಡು ನೀವು ಸುವಾರ್ತೆಗೆ ದಾನ ಮಾಡಿರಿ. ನಿಮ್ಮ ಸಂತೋಷದಲ್ಲಿ ನಾನು ಪಾಲ್ಗೊಂಡು ನಿಮ್ಮ ಸಂತೋಷವನ್ನು ಸಂಪೂರ್ಣಗೊಳಿಸಬೇಕೆಂದು ಮನಪೂರ್ವಕವಾಗಿ ಕೋರುತ್ತೇನೆ. ಈ ದಿವ್ಯವಾದ ಜೀವವುಳ್ಳಂತಹ ದೇವರ ಸುವಾರ್ತೆಯನ್ನು ಲೋಕಕ್ಕೆ ತಲುಪಿಸುವ ಪ್ರಕ್ರಿಯೆಯಲ್ಲಿ ನಿಮ್ಮ ಒಂದು ಪ್ರಾರ್ಥನೆ ಪ್ರೋತ್ಸಾಹವನ್ನು ಆಶಿಸುತ್ತಾ ತಪ್ಪದೆ ಈ ಸೇವೆಗೋಸ್ಕರ ಪ್ರಾರ್ಥಿಸುತ್ತೀರೆಂದು, ಕರ್ತನು ನಿಮಗೆ ಪ್ರೇರೇಪಿಸಿದ ಹಾಗೆ ಪ್ರೋತ್ಸಾಹಿಸುತ್ತೀರಿ ಎಂದು ಆಶಿಸುತ್ತಾ ನಿಮ್ಮೆಲ್ಲರ ಪ್ರೀತಿಯ ಸಹೋದರ ಸತೀಶ್ ಕುಮಾರ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.